ದಿನಾಂಕ ಇಪ್ಪತ್ಮೂರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಬುದ್ಧ ಪೂರ್ಣಿಮೆಯಂದು ಪ್ಯಾನ್ ಇಂಡಿಯಾ ಕ್ರಿಯೇಷನ್ಸ್ ವಿಜಯಪುರರವರ ಪ್ರಥಮ ಕಾಣಿಕೆ ರುದ್ರಾಭಿಷೇಕಂ ಚಿತ್ರ ಕನ್ನಡ ಮತ್ತು ತೆಲುಗು ದ್ವಿಭಾಷೆಯಲ್ಲಿ ಚಿತ್ರೀಕರಣ ಅದ್ದೂರಿ ಮುಹೂರ್ತದೊಂದಿಗೆ ಪ್ರಾರಂಭವಾಗಿದ್ದು, ನಾಯಕ ನಟನಾಗಿ ಸನತ್, ನಾಯಕಿಯಾಗಿ ಶ್ರೀದೇವಿ ಜೋಶಿ, ಹತ್ತಾರು ಚಿತ್ರಗಳಲ್ಲಿ ಖಳನಾಯಕರುಗಳಾಗಿ ಮಿಂಚಿದ ಬುಲೆಟ್ ವಿನು, ಮನು, ಮುಕುಂದ್, ವಿನಯ್ ರಾಜ್ ಹಾಗೂ ವಿಶಿಷ್ಟ ಪಾತ್ರದಲ್ಲಿ ಖ್ಯಾತ ಜನಪದ ದಿಗ್ಗಜ ಗುರುರಾಜ್ ಹೊಸಕೋಟೆ ಅಭಿನಯಿಸಲಿದ್ದಾರೆ. ಇವರೊಂದಿಗೆ ಶಂಖನಾದ ಅಂಜನಪ್ಪ, ಸುಮಾರು ಐನೂರ ಅರವತ್ತು ಚಿತ್ರಗಳಲ್ಲಿ ಪೋಷಕ ನಟನಾಗಿ ಅಭಿನಯಿಸಿಕೊಂಡು ಬಂದಿರುವ ಬೀರ್ದಾರ್, ಮಾಲತಿಶ್ರೀ, ಮಮತಾ ಹಾಗೂ ನೂರ ತೊಂಬತ್ತು ಚಿತ್ರಗಳಲ್ಲಿ ಐಟಂ ಸಾಂಗ್ಗಳಲ್ಲಿ ನಟಿಸಿ ಐಟಂ ಸಾಂಗ್ನ ನಾಯಕಿ ಎಂದೇ ಪ್ರಸಿದ್ಧಿಗೊಂಡಿರುವ ಆಲಿಶಾರವರಿಗೆ ಇದು ನೂರ ತೊಂಬತ್ತೊಂದನೇ ಚಿತ್ರವಾಗಿದ್ದು, ಇದರಲ್ಲಿ ಅದ್ಭುತವಾದ ಹಾಡಿಗೆ ಹೆಜ್ಜೆ ಹಾಕಲಿದ್ದಾರೆ. ಈ ಕಥೆ ದಕ್ಷಿಣ ಭಾರತದ ಹೆಸರಾಂತ ಜನಪದ ಕಲೆಗಳನ್ನ ಒಳಗೊಂಡಿದೆ ಎಂದು ಕತೆಗಾರ ಹಾಗೂ ಸಾಹಿತಿ ನಿರ್ದೇಶಕ ಕೆ ವಸಂತ್ ಕುಮಾರ್ ಅವರು ತಿಳಿಸಿದ್ದಾರೆ. ಇನ್ನೂರು ಚಿತ್ರಗಳಿಗೆ ಸಂಗೀತವನ್ನ ನೀಡಿ ಸಂಗೀತ ಸಾಮ್ರಾಟನೆಂದೇ ಪ್ರಸಿದ್ಧಿ ಹೊಂದಿರುವ ವಿ ಮನೋಹರ್ ರವರು ಈ ಚಿತ್ರದ ಮೂಲಕ ಇನ್ನೂರ ಒಂದನೇ ಚಿತ್ರಕ್ಕೆ ಪಾದಾರ್ಪಣೆ ಮಾಡಿದ್ದು, ಐದು ಅದ್ಭುತ ಗೀತೆಗಳಿಗೆ ರಾಗ ಸಂಯೋಜನೆ ಮಾಡಿದ್ದಾರೆ. ಈ ಚಿತ್ರದ ಛಾಯಾಗ್ರಹಣವನ್ನ ಮುತ್ತುರಾಜ್ ರವರು ಮಾಡುತ್ತಿದ್ದು, ಇದು ಅವರ ನೂರ ಒಂದನೇ ಚಿತ್ರವಾಗಿದೆ. ಸಂಕಲನವನ್ನು ಮುತ್ತುರಾಜ್ ರವರು ಮಾಡುತ್ತಿದ್ದು, ಇದು ಅವರ ಎಪ್ಪತ್ತೈದನೇ ಚಿತ್ರವಾಗಿದೆ. ದಕ್ಷಿಣ ಭಾರತದ ಹೆಸರಾಂತ ನೃತ್ಯ ನಿರ್ದೇಶಕರುಗಳಾದ ರಾಜು ಸುಂದರಂ ಹಾಗೂ ಪ್ರಭುದೇವ್ ರವರುಗಳ ಶಿಷ್ಯರಾದ ಸುರೇಶ್ ಗುಟ್ಟಹಳ್ಳಿ ಈ ಚಿತ್ರಕ್ಕೆ ನೃತ್ಯ ಸಂಯೋಜನೆಯನ್ನ ನೀಡಿ ಪ್ರೇಕ್ಷಕರನ್ನ ರಂಜಿಸಲಿದ್ದಾರೆ. ಆರ್ನೂರು ಚಿತ್ರಗಳ ಹಿರಿಯ ಅನುಭವಿ ಕಲಾ ನಿರ್ದೇಶಕ ಬಾಬು ಖಾನ್ ರವರು ಕಲಾ ನಿರ್ದೇಶನವನ್ನ ಮಾಡುತ್ತಿದ್ದು, ಮೇಕಪ್ ಅನ್ನು ರಾಜ್ ರವರು, ವಸ್ತ್ರಾಲಂಕಾರ ವಿಜಯ್ ಕುಮಾರ್ ಅವರು ಮಾಡುತ್ತಿದ್ದಾರೆ. ಸುಮಾರು ಇಪ್ಪತ್ತೈದು ವರ್ಷಗಳ ಸಿನಿ ಪ್ರಯಾಣದಲ್ಲಿ ಹಲವಾರು ನಿರ್ದೇಶಕರುಗಳ ಜೊತೆ ಕಾರ್ಯನಿರ್ವಹಿಸಿ ತಮ್ಮ ಇಡೀ ಸಿನಿರಂಗದ ಅನುಭವವನ್ನ ಧಾರೆ ಎರೆದು ಚಿತ್ರವನ್ನ ಕೆ ವಸಂತ್ ಕುಮಾರ್ ಅವರು ನಿರ್ದೇಶಿಸುತ್ತಿದ್ದಾರೆ. ಇವರೊಂದಿಗೆ ಹಲವಾರು ದೊಡ್ಡ ದೊಡ್ಡ ಸಿನಿಮಾ ಕಂಪನಿಗಳಲ್ಲಿ ಸಹ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದ ಕಾಳಿದಾಸ್ ರವರು ಸಹ ನಿರ್ದೇಶನವನ್ನ ಮಾಡುತ್ತಿದ್ದಾರೆ. ಈ ಚಿತ್ರವನ್ನ ವಕೀಲರಾದ N Jayaram, B A Ramesh, K Venkatesh, Shivu, Chidanandamurthy ಹಾಗೂ ಅವರ ಸ್ನೇಹಿತರುಗಳು ನಿರ್ಮಿಸುತ್ತಿದ್ದು, ಅದ್ಭುತವಾದ ಚಿತ್ರವನ್ನ ಸಿನಿರಂಗಕ್ಕೆ ನೀಡುತ್ತಿದ್ದಾರೆ. ಈ ಚಿತ್ರದ ಐಟಂ ಸಾಂಗ್ ಬಹು ನಿರೀಕ್ಷೆಯಲ್ಲಿ ಇದ್ದು, ಹಲವಾರು ಅಭಿಮಾನಿಗಳು ಚಿತ್ರವನ್ನ ವೀಕ್ಷಿಸಲು ಕಾಯುತ್ತಿದ್ದಾರೆ. ಪಿಆರ್ಒ ಆಗಿ ಡಾಕ್ಟರ್ ಪ್ರಭು, ಡಾಕ್ಟರ್ ವೀರೇಶ್ ಜವಾಬ್ದಾರಿ ಹೊತ್ತಿದ್ದಾರೆ. ಬಹು ನಿರೀಕ್ಷಿತೆಯ ರುದ್ರಾಭಿಷೇಕಂ ಚಿತ್ರ ಅತಿ ಶೀಘ್ರದಲ್ಲೇ ತೆರೆ ಕಾಣಲಿದೆ. ವರದಿ ಸ್ಪರ್ಧಾ ಟಿವಿ, ಬೆಂಗಳೂರು.